ಕಾಂಗ್ರೆಸ್ ಸರ್ಕಾರ ಸಮ ಸಮಾಜ ನಿರ್ಮಾಣ ಮಾಡುವಂಥ ಡಾಕ್ಟರ್ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಸಿದ್ಧಾಂತಗಳ ಜೊತೆಗೆ ಏನು ಬಸವಣ್ಣನವರ ಸಿದ್ಧಾಂತವನ್ನು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಜಾಪ್ರಭುತ್ವ ಉಳಿವಿಗಾಗಿ, ಸಂವಿಧಾನದ ಉಳಿವಿಗಾಗಿ ಈ ಬಾರಿ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ನಮ್ಮ ಹಕ್ಕನ್ನು ಚಲಾಯಿಸುವುದರ ಜೊತೆಗೆ ಇವತ್ತಿನ ದಿನ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಉಳಿಸುವಂಥ ಕೆಲಸ ನಾವು ಮಾಡಬೇಕಾಗ್ತಾ ಇದೆ. ಹೀಗಾಗಿ ಭ್ರಷ್ಟ BJP ಸರ್ಕಾರವನ್ನು ಕಿತ್ತೆಗೆದು ಈ ಬಾರಿ ಕೇಂದ್ರದಲ್ಲಿ ಏನು ಕಾಂಗ್ರೆಸ್ ನೇತೃತ್ವದ ಸರ್ಕಾರವನ್ನು ರಚನೆ ಮಾಡೋದಕ್ಕೆ ನಾವೆಲ್ಲರೂ ಕೂಡ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತಿನ ದಿನ ಹಸ್ತದ ಗುರುತಿಗೆ ಮತ ಚಲಾಯಿಸಬೇಕು. ಅದರ ಜೊತೆಗೆ ಮಾನ್ಯ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಆಗದೆ ಕರೆ ಆದರೆ ಪ್ರತಿ ಈಗೇನು ಇವತ್ತಿನ ದಿವಸ ರಾಜ್ಯದಲ್ಲಿ ಪ್ರತಿ ಮಹಿಳೆಗೆ, ಮನೆ ಯಜಮಾನ್ತಿಗೆ 2000 ರೂಪಾಯಿದಂಗೆ ಪ್ರತಿ ತಿಂಗಳ ಇವತ್ತಿನ ದಿನ 9ನೇ ಕಂತಾಗಿರ್ಬೋದು, ಏನು 18,000 ರೂಪಾಯಿಗಳು ಇವತ್ತಿನ ದಿನ ಪ್ರತಿ ಮನೆ ಮನೆಗೆ ಇವತ್ತಿನ ದಿನ ಮುಟ್ಟಿರ್ತವೆ. ಇದೇ ರೀತಿಯಾಗಿ ಇವತ್ತಿನ ದಿನ ರಾಜ್ಯದಲ್ಲಿ ಎಲ್ಲ ಮಹಿಳೆಯರು ಬಸ್ಸಿನಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದಿಂದ ಮಹತ್ವದಾಗಿರ್ತಕ್ಕಂಥ ಯೋಜನೆ ಏನಪ್ಪ ಅಂದ್ರೆ ಪ್ರತಿ ಮನೆಗೂ ಇವತ್ತು ಗುಡಿಸಲಲ್ಲಿ ವಾಸ ಮಾಡಿರ್ತಿರ್ತಕ್ಕಂಥ ಮನೆಗೂ ಕೂಡ ವಿದ್ಯುತ್ತಿನ ದರ 200 ಯೂನಿಟ್ಗಳವರೆಗೆ ಉಚಿತವಾಗಿರ್ತಕ್ಕಂಥ ದರ ಇದೆ. ಅದರ ಜೊತೆಗೆ ವಿದ್ಯಾನಿಧಿ ಅಂತಕ್ಕಂಥ ಒಂದು ಯೋಜನೆ, ಆ ಯೋಜನೆ ಡಿಪ್ಲೊಮಾ ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ 1500, ಡಿಗ್ರಿ ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ 3000. ಇಂಥ ಯೋಜನೆಗಳು ಯಾವ ಸರ್ಕಾರದಲ್ಲಿಯಪ್ಪ ಅಂದರೆ ಕರ್ನಾಟಕದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಹೊರತುಪಡಿಸಿ ಇನ್ಯಾವುದೋ ಸರ್ಕಾರ ಇಂಥ ಬಡವರಿಗೆ ಬರ್ತಕ್ಕಂಥ ಯೋಜನೆಗಳು ಕೊಡ್ಲಿಕ್ಕೆ ಏನು ಆಗ್ತಾ ಇಲ್ಲ. ಹೀಗಾಗಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ ಪ್ರತಿ ಕುಟುಂಬಕ್ಕೂ ಕೂಡ, ಈ ದೇಶದ ಪ್ರತಿ ಕುಟುಂಬಕ್ಕೂ ಕೂಡ 1 ಲಕ್ಷ ರೂಪಾಯಿ ಗ್ಯಾರಂಟಿ ಜೊತೆಗೆ 1 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಏನು ಮಹತ್ವವಾಗಿರ್ತಕ್ಕಂಥ ಯೋಜನೆ ಮಾಡಿದ್ದು. ಅದರ ಜೊತೆಗೆ ರೈತರು ಬೆಳೆದಿರ್ತಕ್ಕಂಥ ಬೆಂಬಲ ಬೆಲೆಗೆ, ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮಾಡ್ತಾ ಇದ್ದಾರೆ. ಹೀಗಾಗಿ ಅನೇಕ ಯೋಜನೆಗಳು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಜಾರಿಗೆ ಆಗಬೇಕಾದ್ರೆ, ಈ ಸುಭದ್ರವಾಗಿರ್ತಕ್ಕಂಥ ಸರ್ಕಾರ ರಚನೆ ಆಗಬೇಕಾದ್ರೆ, ಈ ದೇಶ ಸಂವಿಧಾನ ಆಶಯಗಳನ್ನು ಈಡೇರಿಸಬೇಕಾದ್ರೆ, ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಎತ್ತಿ ಹಿಡಿಬೇಕಾದ್ರೆ ಈ ಬಾರಿ ತಾವೆಲ್ಲ ಮತದಾರ ಪ್ರಭುಗಳು ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ಸಿಗೆ ಮತ ನೀಡುವುದರ ಜೊತೆಗೆ ಸನ್ಮಾನ್ಯ ಶ್ರೀ ರಾಜು ಆಲ್ಗೂರ್ ಸಾಹೇಬರನ್ನು ಲೋಕಸಭೆಗೆ ಕಳಿಸೋಣ ಅಂತಕ್ಕಂಥ ವಿಚಾರಗಳನ್ನು ಮಾತಾಡ್ತಾ ನಾನು ಮಾತು ಮುಗಿಸ್ತೇನೆ. ಲಕ್ಕಪ್ಪ ಬಡಿಗೇರ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ಕಲ್ಕೆ.